Mangalore ಜಿಲ್ಲಾಧಿಕಾರಿ ಎಲ್ಲ ಸರ್ಕಾರಿ ಸ್ಕೂಲು ಕಾಲೇಜ್ಗಳಲ್ಲಿ ಮೈದಾನದಲ್ಲಿ ಶೈಕ್ಷಣಿಕ ಶಿಕ್ಷಣದ ಬಿಟ್ಟು ಬೇರೆ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಅಂತನ್ನುವಂಥದ್ದು ಆರ್ಡರನ್ನು ಹೊರಡಿಸಿದ್ದಾರೆ. ನಾನು ಹೇಳೋದು ಇದನ್ನು ಖಂಡಿಸ್ತಾ ಇದ್ದೀನಿ, ಇದನ್ನು ವಿರೋಧಿಸ್ತಾ ಇದ್ದೀವಿ ನಾವು. ಇಲ್ಲಿಯ ಮೈದಾನ ಅಥವಾ ಸರ್ಕಾರಿ ಶಾಲೆ ಕಾಲೇಜುಗಳಿರ್ಬೋದು, ಎಲ್ಲವೂ ಹಿಂದೂಸ್ತಾನದಲ್ಲೇ ಇದೆ. ನಿಮ್ಮ ಸರ್ಕಾರದ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಗುರಿ RSS ಮೇಲಿದೆ, ಇವರು ಗುರಿ ಗಣೇಶೋತ್ಸವ ಮೇಲಿದೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮೇಲಿದೆ, ಸರಸ್ವತಿ ಪೂಜೆ ಮೇಲಿದೆ, ಶಾರದಾ ಪೂಜೆ ಮೇಲಿದೆ. ಸೊ ಇದು ಇವರು ಗುರಿ ಇಟ್ಟುಕೊಂಡು ಈ ಆರ್ಡರನ್ನು ಮಾಡಿದ್ದಾರೆ. ಅಂದರೆ ಹಿಂದೂ ವಿರೋಧಿಗಳು hindutva ದ ಚಟುವಟಿಕೆಯ ಒಂದು ಅತ್ಯಂತ ವೈಜ್ಞಾನಿಕವಾದಂಥ, ಅತ್ಯಂತ ಶಾಸ್ತ್ರೋಕ್ತವಾದಂಥ ಈ ಕಾರ್ಯ ಯಾರಿಗೂ ಕೂಡ ತೊಂದರೆ ಇಲ್ಲ. ಇದನ್ನು ಎಲ್ಲರೂ ಆಚರಣೆ ಮಾಡಬಹುದು. ಮಾನವತೆಯ ಹಿನ್ನೆಲೆಯಲ್ಲಿ ಸರಸ್ವತಿ ಪೂಜೆ ನಡೆಯುತ್ತೆ, ಶಾರದಾ ಪೂಜೆ ನಡೆಯುತ್ತೆ, ಶ್ರೀಕೃಷ್ಣನ ಪೂಜೆ ನಡೆಯುತ್ತೆ, ಗಣೇಶೋತ್ಸವ ನಡೆಯುತ್ತೆ. ಸೊ ಇದು ಯಾವ ನೀತಿ ಅನುಸರಿಸ್ತಾ ಅಂದರೆ ಕಾಂಗ್ರೆಸ್ನವರು ಬಟ್ಟ ಬಯಲಾದ್ರೆ ನೀವು ನೇರವಾಗಿ ಹಿಂದೂ ವಿರೋಧಿ ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಾಯಿತು. ಒಂದು ಮುಸ್ಲಿಂ ತುಷ್ಟೀಕರಣ ಮತ್ತು ಸೆಕ್ಯುಲರ್ ಹೆಸರಿನಲ್ಲಿ ಹಿಂದೂ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಒಂದು ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ, ಇದು ಖಂಡನೀಯವಾದ್ದು. ಇದನ್ನು ನಾವು ಅವಕಾಶ ಮಾಡಿಕೊಡೋದಿಲ್ಲ. ಇದನ್ನು ಮುಂದಿನ ಹೆಜ್ಜೆ ಎಲ್ಲ ಸರ್ಕಾರಿ ಇದರಲ್ಲಿ ಕಚೇರಿಗಳಲ್ಲಿ ನಾಳೆ ನೀವು ಯಾವುದೇ ರೀತಿಯ ಚಟುವಟಿಕೆ ಮಾಡಬಾರ್ದು, ಕುಂಕುಮ ಹಚ್ಕೊಂಬರಬಾರ್ದು, ಇದೆಲ್ಲ ಸ್ಟಾರ್ಟ್ ಮಾಡ್ತೀರಿ. ಸೊ ಇದು ನಡೆಯುವುದಿಲ್ಲ. ಸೊ ನಾವು ಕರ್ನಾಟಕದಲ್ಲಿ ಈ ಆರ್ಡರ್ ನೀವೇನು Mangalore ಇನಲ್ಲಿ ಮಾಡಿದ್ದೀರಿ, ಜಿಲ್ಲಾಧಿಕಾರಿಗೆ ಹೇಳ್ತೀವಿ, ಇಮ್ಮಿಡಿಯೇಟ್ ವಾಪಸ್ ತೊಗೊಳ್ಬೇಕು. ಇಮ್ಮಿಡಿಯೇಟ್ ವಾಪಸ್ ತಗೊಳ್ಳದೇ ಇದ್ದರೆ ನಾವು ಇದರ ವಿರುದ್ಧ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.
ಈಗ ತಲಾತಲಾಂತರದಿಂದ ನಾವು ಆಚರಿಸ್ಕೊಂಡು ಬಂದಿದ್ದೇವೆ ಒಂದು ಸಾಮಾಜಿಕ ಸೌಹಾರ್ದಯುತವಾಗಿ ಇಡೀ ನಮ್ಮ ಯುವಕರಾಯಿತು. ಈ ರೀತಿಯಾದಂಥ ಎಲ್ಲ ಒಂದು ಪೂರ್ವಾಗ್ರಹವಾಗಿ ಸರ್ಕಾರ ಈ ರೀತಿ ಕುಮ್ಮಕ್ಕು ಕೊಡ್ತಾ ಇದೆ, ಅಧಿಕಾರಿಗಳ ಮೂಲಕ ಹತ್ತಕ್ತಾ ಇದೆ ನಮ್ಮ ಆಚರಣೆಗಳ ಅಂತ.
ನೋಡಿ, ಸಾವಿರಾರು ವರ್ಷದಿಂದ ಗಣಪತಿಯ ಪೂಜೆ ಈ ದೇಶದಲ್ಲಿ ನಡೀತಾ ಇದೆ. ಸರಸ್ವತಿ ಪೂಜೆ ಅಂತಂದರೆ ವಿದ್ಯಾದೇವತೆ, ವಿದ್ಯಾದೇವತೆ ಅದು ಹಿಂದೂಗಳಿಗೆ ಮಾತ್ರ ಅಂತನ್ನುವಂಥದ್ದಲ್ಲ, ಕ್ರಿಶ್ಚಿಯನ್ರಿಗೂ ಮುಸ್ಲಿಮರಿಗೂ ಎಲ್ಲ ಪಂಗಡಗಳಿಗೂ ಕೂಡ ವಿದ್ಯಾದೇವತೆ ಅಂತನ್ನುವಂಥದ್ದು. ಆ ದೇವತೆಯ ಆಚರಣೆ ಮಾಡುವಂಥದ್ದಾಗಲಿ, ಆ ಗಣೇಶೋತ್ಸವ ಮಾಡುವಂಥದ್ದಾಗಲಿ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂಥದ್ದನ್ನು ಈ ದೇಶದಲ್ಲಿ ಏನು ಮಾಡೋಕ್ಕೆ ಹೊರಟಿದಿರಿ? ಏನು ನಿಮ್ಮ ಉದ್ದೇಶ ಏನಿದೆ? ನಿಮ್ಮ ಮನೆಗಳಲ್ಲಿ ಆಗ್ತಾ ಇರುವಂಥ ಪೂಜೆಯನ್ನು ನಿಲ್ಲಿಸ್ತಾ ಇದ್ದೀರಿ ನೀವು? ನಿಮ್ಮ ಮನೆಗಳಲ್ಲಿ ಗಣೇಶೋತ್ಸವ ಅಥವಾ ಇನ್ಯಾವುದೋ ಚಟುವಟಿಕೆಗಳನ್ನು ನಿಲ್ಲಿಸ್ತಾ ಇದ್ದೀರಾ? ನಿಮ್ಮ ಕಾಂಗ್ರೆಸ್ನವ್ರ ಮಕ್ಕಳಲ್ಲಿ ಓದೋದಿಲ್ವಾ?
ಸೊ ಮೈದಾನದಲ್ಲಿ ಆಟ, ಮೈದಾನದಲ್ಲಿ ಕಾರ್ಯಕ್ರಮ, ಮೈದಾನದಲ್ಲಿ ಉತ್ಸವ ಮಾಡಿದರೆ ಏನು ತೊಂದರೆ ಆಗ್ತಾ ಇದೆ? ಯಾರಿಗೆ ತೊಂದರೆ ಆಗ್ತಾ ಇದೆ? ಮುಸ್ಲಿಂ ತುಷ್ಟೀಕರಣನ, ಮುಸ್ಲಿಂ ಓಟಿಗೋಸ್ಕರ ಈ ರೀತಿಯ ಬಹುಸಂಖ್ಯಾತ ಹಿಂದೂಗಳಿಗೆ ಅನ್ಯಾಯ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು, ಶೋಷಣೆ ಮಾಡುವಂಥದ್ದು, ಹಿಂದೂ ದ್ರೋಹಿತನ ಮಾಡುವಂಥದ್ದು, ಇದು ಸಹನ ಮಾಡುವಂಥದ್ದಲ್ಲ. ನಾವು ಇದನ್ನು ಬಿಡುವುದಿಲ್ಲ. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಆ ಆಜ್ಞೆಯನ್ನು ವಾಪಸ್ ತಗೊಳ್ಬೇಕು. ವಾಪಸ್ ತಗೊಳ್ಳೋವರೆಗೆ ಕೂಡ ನಾವು ಹೋರಾಟವನ್ನು ಮಾಡ್ತೀವಿ ಅಂತನ್ನುವಂಥದ್ದು.